ವಯಸ್ಸಿನ ಮಿತಿ ಏನಾದರೂ ಇದೆಯಾ ಅಥವಾ ಏನಾದರೂ ಒಂದು ವ್ಯಾಪ್ತಿಯ ಮಿತಿ ಇದೆಯಾ, ಲಿಮಿಟೇಷನ್ಸ್ ಇದೆಯಾ ಅವಧಾನಕ್ಕೆ?
ಇದು ಒಳ್ಳೆಯ ಪ್ರಶ್ನೆ. ಗಣೇಶ್ ಅವರು ಹೇಳೋದು ಏನಂದರೆ, ಗಣೇಶ್ ಅವರಷ್ಟೇ ಅಲ್ಲ, ತುಂಬ ಜನ ಹಿರಿಯ ಅವಧಾನಿಗಳ ಕತೆ, ನಮ್ಮ ಕನ್ನಡದ ಅವಧಾನ ಪರಂಪರೆ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ ಬೇಕಾದ್ರೆ.
ಹ್ಮ್
ಅಂದರೆ ಅದರಲ್ಲಿ ಇನ್ನೊಂದು ಸ್ವಲ್ಪ ಸ್ವಾರಸ್ಯ ಗೊತ್ತಾಗುತ್ತೆ. ಯಾಕೆಂದರೆ ಕನ್ನಡದಲ್ಲಿ ಅವನು ಸುಮಾರು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಈ ಅವಧಾನಗಳು ಅವಧಾನಿಗಳು ಇದ್ದದ್ದು ಗೊತ್ತಾಗುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಆ ಬಳಿಕ ನಮ್ಮ ಇದು ಈ ಕವಿಕಾಮನ ಶೃಂಗಾರ ರತ್ನಾಕರದಲ್ಲಿ ಅವನು ಹೇಳಿರೋದು, ಶೃಂಗಾರ ಶತಕದಲ್ಲಿ ಹೇಳಿರೋ ಪದ್ಯಗಳ ನಂತರ ಅಲ್ಲಿ ಇಲ್ಲಿ ಶಾಸನಗಳಲ್ಲಿ, ಕೆಲವು ಕಾವ್ಯಗಳಲ್ಲಿ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ ಅವಧಾನಿಗಳಿದ್ದರು, ಈ ಥರ ಅವಧಾನ ಮಾಡ್ತಿದ್ರು ಅಂತ. ಆ ಬಳಿಕ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ನಮ್ಮ ಚಲನಚಿತ್ರಕ್ಕೆಲ್ಲ ಸಾಹಿತ್ಯ ಬರೆದವರು, ಬಹಳ ಪ್ರಸಿದ್ಧರಾದಂಥವರು.
ಹ್ಮ್
ಅವರು ಅಷ್ಟಾವಧಾನಗಳನ್ನು ಮಾಡಿದ್ದ ಇತಿಹಾಸ ನಮ್ಗೆ ಗೊತ್ತಾಗುತ್ತೆ ಸಾವಿರದ ಒಂಬೈನೂರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಯ ಸುಮಾರಿಗೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅಲ್ಲಿ ತೆಲುಗಿನಿಂದ ತಿರುಪತಿ ತಿರುಪತಿ ವೆಂಕಟ ಕವಿಗಳ ಶಿಷ್ಯರಾದವರು ಪಿಸುಪಾಟಿ ಚಿದಂಬರ ಶಾಸ್ತ್ರಿಗಳು ಅನ್ನೋರು ಅಲ್ಲಿಂದ ಇಲ್ಲಿ ಮೈಸೂರಿಗೆ ಬಂದಾಗಲೋ ಏನೋ ಒಂದು ಅವಧಾನ ಮಾಡಿದ್ರಂತೆ ಸಂಸ್ಕೃತದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರ ಸಂಸ್ಕೃತ ಅವಧಾನ ನೋಡಿ, ಅವ್ರಿಗಿಂತ ಹತ್ತು ವರ್ಷ ದೊಡ್ಡವರು ಇವರು ಬೆಳ್ಳಾವೆಯವರು, ಅವರು ಈ ಅವಧಾನ ಕಲೆ ಚೆನ್ನಾಗಿದೆ ಅಂತ ಅವರು ಆಗಲೇ ಸಾಕಷ್ಟು ಕಾವ್ಯಗಳನ್ನು ಎಲ್ಲ ರಚನೆ ಮಾಡಿದಂಥವ್ರು ಅವರು.
ಹ್ಮ್
ಇಪ್ಪತ್ತನೇ ಇಸ್ವಿ ಅಂದ್ರೆ ಅವರು ಅವ್ರಿಗೆ ಸುಮಾರು ಮೂವತ್ತೈದು ನಲ್ವತ್ತು ನಲ್ವತ್ತರ ಹತ್ತತ್ರ ಇದ್ರೋ ಏನೋ, ಮೂವತ್ತರ ನಂತರ ಇತ್ತು ವಯಸ್ಸು ಅನಿಸುತ್ತೆ. ಅವರು ಪಿಸುಪಾಟಿ ಚಿದಂಬರ ಶಾಸ್ತ್ರಿಗಳು ಅವ್ರಿಗಿಂತ ಕಿರಿಯವರು, ಅವರಲ್ಲಿ ಶಿಷ್ಯತ್ವವನ್ನು ಸ್ವೀಕರಿಸಿ ಅವಧಾನವನ್ನು ನನಗೆ ಕಲಿಸ್ಕೊಡಿ ಅಂತಂದ್ರಂತೆ.
ಹ್ಮ್ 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 ಹ್ಮ್
ಒಂದು ವರ್ಷ ಹೆಚ್ಚು ಕಡಿಮೆ ಅವ್ರ ಹತ್ರ ಅಭ್ಯಾಸ ಮಾಡಿ, ಆ ಬಳಿಕ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಕ ಅವ್ರ ಹತ್ರ ಅಭ್ಯಾಸ ಮಾಡಿ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಇವರು ಅಷ್ಟಾವಧಾನವನ್ನು ಮಾಡಿದ್ರಂತೆ.
ಹ್ಮ್ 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 ಹ್ಮ್
ಅಂದರೆ ಅವರಿಗೆ ಮೊದಲಿಗೆ ಆ ಪೂರಕವಾದ ಸಾಮಗ್ರಿಗಳು ಇರಬೇಕು, ಆಮೇಲೆ ಅದಕ್ಕೆ ವಯಸ್ಸಿನ ಮಿತಿ ಇಲ್ಲ ಹೇಳೋದು ಒಂದು, ಆದರೆ ಮಿತಿನೂ ಇದೇ ಹೇಳೋದು ಅವರಿಂದಲೇ ಗೊತ್ತಾಗುತ್ತೆ ನಮಗೆ. ಅವರು ಆ ಬಳಿಕ ಒಂದು ಆರೆಂಟು ವರ್ಷಗಳಲ್ಲಿ, ಆರೆಂಟು ವರ್ಷ ಇಲ್ಲ ಎರಡೂವರೆ ಮೂರು ವರ್ಷ ಅಷ್ಟೇ ಅನಿಸುತ್ತೆ, ಒಂದು ಇಪ್ಪತ್ತು ಮೂವತ್ತು ಅವಧಾನಗಳನ್ನು ಮಾಡಿದ್ರು. ಆ ಬಳಿಕ ಮತ್ತೆ ಮಾಡಿರೋ ದಾಖಲೆಗಳು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಅದು ಅವ್ರಿಗೆ ನಲವತ್ತು ವರ್ಷ ದಾಟಿರೋ ಕಾರಣವೂ ಇರ್ಬೋದು. ನಮ್ಮ ವಿಜ್ಞಾನಿಗಳೆಲ್ಲ ಹೇಳೋದು ನಲವತ್ತು ವರ್ಷದ ನಂತರ ನೆನಪಿನ ಶಕ್ತಿಯ ಈ ಸೆಲ್ಗಳು ಮಿದುಳಿನಲ್ಲಿ ಇದಾಗೋಲ್ಲ, ಸಾಯ್ತಾ ಹೋಗುತ್ತೆ ಅಂತಲೋ ಏನೋ ಹೇಳ್ತಾರೆ. ಹಾಗಾಗಿ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ ನಲವತ್ತರ ನಂತರ ಅಂತ ಹೇಳ್ತಾರೆ. ಹಾಗಾಗಿ ಆ ಅದಕ್ಕೂ ಮೊದಲು ಅವಧಾನ ಮಾಡೋ ಸಾಧ್ಯ ಸಾಧ್ಯತೆಗಳು ಜಾಸ್ತಿ, ಚೆನ್ನಾಗಿರುತ್ತೆ, ಮಾಡ್ಬೋದು ಅಂತ.
ಹ್ಮ್
ಇನ್ನೊಂದು ಆ ಬಳಿಕ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಅಸಾಧ್ಯ ಅನ್ನೋದು ಏನಿಲ್ಲ, ಯಾಕೆಂದರೆ ನಮ್ಮ ಶತಾವಧಾನಿಗಳ ಮಿತ್ರರು ನಮ್ಮ ಈ ಪದ್ಯಪಾನ ಸಂಸ್ಥೆ ಎಲ್ಲ ನಡೆಯೋದು ಅವ್ ಅವ್ರ ಮನೆಯಲ್ಲೇ ಗೋಷ್ಠಿಗಳು ನಡೆಯೋದು.
ಹ್ಮ್
ಕೆ ಬಿ ಎಸ್ ರಾಮಚಂದ್ರ ಅಂತ ಅವರಿಗೆ ಅರವತ್ತನೇ ವಯಸ್ಸಿನಲ್ಲಿ ಅವರು ಅಷ್ಟಾವಧಾನ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಅದಕ್ಕೆ ವಯಸ್ಸಿನ ಮಿತಿ ಇಲ್ಲ ಹೇಳೋದು ಅಷ್ಟೇ, ಯಾವ ವಯಸ್ಸಿನಲ್ಲಿ ಬೇಕಾದರೂ ಮಾಡ್ಬೋದು.
ಮನಸ್ಸಿದ್ದರೆ ಮಾರ್ಗ.